ತುಂಬಾ ಜನ ಈ ರೀತಿಯ ಒಂದು ವಿಚಾರವನ್ನ ಸಾಮಾಜಿಕ ಮಾಧ್ಯಮಗಳ ಮೂಲಕ ಕೇಳ್ತಾ ಇರ್ತಾರೆ. ಬಟ್ ಇದು ಕಂಪ್ಲೀಟ್ ಆಗಿ ಗಾಸಿಪ್ ಆಗಿರುತ್ತೆ. ನಿಜಕ್ಕೂ ಕೂಡ ಇದು ನಡೆಯುವಂತ ಮಾತು ಅಲ್ವೇ ಅಲ್ಲ. ಸ್ಪಷ್ಟನೆಯನ್ನ ಕೊಟ್ಟಿರುವಂತವ್ರೆ Meghana ರಾಜ್ ಅವರೇ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದು ನಾವು ಎರಡನೇ ಮದುವೆ ಅಂತ ಯೋಚನೆ ಮಾಡಿಲ್ಲ ಅಂತ ತಿಳಿಸ್ತಾರೆ. ಯಾಕೆಂದ್ರೆ Meghana ರಾಜ್ ಅವ್ರಿಗೆ ತುಂಬಾ ಜನ ಕೇಳಿದ್ರು ಎರಡನೇ ಮದುವೆ ಆಗ್ತೀರಾ ಅಂತ. ಅದ್ರ ಬಗ್ಗೆ ನಾನು ಯೋಚನೆ ಮಾಡಿ ನನ್ಗೆ ಆಸಕ್ತಿ ಕೂಡ ಇಲ್ಲ, ಚೂ ಜಾಗವನ್ನ ಬೇರೆ ಯಾರು ಕೂಡ ತುಂಬಿಸೋಕೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳಲಾಗುತ್ತಿದೆ. ಮತ್ತೆ Meghana ಮತ್ತೆ Vijay Raghavendra ಅವರು ಆಪ್ತ ಸ್ನೇಹಿತರಷ್ಟೇ, ಅದ್ ಬಿಟ್ರೆ ಏನೂ ಕೂಡ ಇಲ್ಲ. ಆದ್ರೆ ಜನರೇನಂತಾರೆ, Meghana ಅವರು ಕೂಡ ಜೀವನದಲ್ಲಿ ನೋವನ್ನ ನೋಡಿದ್ದಾರೆ, Vijay Raghavendra ಅವರು ಕೂಡ ಅಷ್ಟೇ. ಸೊ ಹಾಗಾಗಿ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಜನರ ಅಭಿಪ್ರಾಯ ಆಗಿರುತ್ತೆ. ಬಟ್ ಅದು ಯಾವುದೇ ರೀತಿ ಹಿಂದೆ ಕೂಡ ಸರಿ ಕಾಣಿಸೋದಿಲ್ಲ, ನಡೆಯೋದು ಕೂಡ ಇಲ್ಲ. ಅವ್ರು ಕೇವಲ ಸ್ನೇಹಿತರಷ್ಟೇ, ಸ್ನೇಹಿತರ ಇಷ್ಟಪಡ್ತಾರೆ ಅಂತ ಕೆಲವಷ್ಟು ಜನ ಮಾತನಾಡ್ಕೋತಾರೆ. ಒಟ್ಟಿನಲ್ಲಿ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾನೆ ಇರುತ್ತೆ. ಅಭಿಮಾನಿಗಳಿಗೆ ಆಸೆ, ಬಟ್ ಅದು ನಡೆಯೋದಿಲ್ವಲ್ಲ. ಸೊ Vijay Raghavendra ಅವರು ಕೂಡ ಅಷ್ಟೇ ತಮ್ಮದೇ ಆದಂತಹ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರೆ ಅವರು ಕೂಡ Spandana ಬಿಟ್ಟು ಬೇರೆ ಯಾರನ್ನೂ ಕೂಡ ಯೋಚನೆ ಅಂತೂ ಮಾಡಕ್ ಸಾಧ್ಯನೇ ಇಲ್ಲ. ಆಗಾಗ Spandana ಅವ್ರನ್ನ ನೆನ್ಸ್ಕೋತಾ ಇರ್ತಾರೆ, ಅವರ ಫೋಟೋಗಳನ್ನ ಬರೆದು ಸಾಲುಗಳನ್ನು ಕೂಡ ಹಾಕೋತಾ ಇರ್ತಾರೆ. ಸೊ ಈ ರೀತಿ ಎಲ್ಲ ಅವರು ಕೂಡ ತಮ್ಮ ಒಂದು ಫೀಲಿಂಗ್ಸ್ ಅನ್ನ ಎಕ್ಸ್ಪ್ರೆಸ್ ಮಾಡ್ಕೋತಾರೆ.